ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿನ ಮಕರ ಮತ್ತು ಕುಂಭ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಒಮ್ಮೆ ನೋಡೋಣ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಶನಿ ಮೀನರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಆದರೆ ಅಸ್ತಂಗತ ಆಗಿದ್ದಾರೆ. ಕುಜ ಈ ತಿಂಗಳು ಪೂರ್ತಿ ಕೂಡ ಸಿಂಹರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ತಿಂಗಳಿನಲ್ಲಿ ಇಪ್ಪತ್ತೇಳನೇ ತಾರೀಕಿನಿಂದ ಕುಜ ಒಂದು ಸ್ಥಿತಿ ಬದಲಾವಣೆ ಆಗುತ್ತೆ. ಶುಕ್ರ ಈ ತಿಂಗಳು ಪೂರ್ತಿ ಕೂಡ ವೃಷಭ ರಾಶಿಯಲ್ಲಿ ಸಂಚಾರ, ಬುಧ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಈ ತಿಂಗಳು ಪೂರ್ತಿ ಕೂಡ. ಇನ್ನು ಸೂರ್ಯ ಗ್ರಹ ಜುಲೈ ಹದಿನಾರನೇ ತಾರೀಕಿನಿಂದ ಅವರು ಕೂಡ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರದಿಂದ ಮಕರ ಮತ್ತು ಕುಂಭ ರಾಶಿಯವರಿಗೆ ಸ್ನೇಹಿತರೆ, ಅದಕ್ಕೂ ಮುನ್ನ ನೋಡಿ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ನಮ್ಮ ನಿಮ್ಮ ಒಂದು ಕಮೆಂಟ್ ನಮಗೆ ತುಂಬ ಅಮೂಲ್ಯವಾಗಿರ್ತಕ್ಕಂಥದ್ದಾಗಿರುತ್ತೆ. ಯಾವ ಥರ ನಾನು ನಮ್ಮ ಒಂದು ಚಾನಲ್ನಿಂದ ವಿಡಿಯೋಗಳು ನಿಮಗೆ ಬರ್ತಾ ಇದೆ, ಇದರಿಂದ ಉಪಯೋಗ ಆಗ್ತಾ ಇದೆಯಾ ಸ್ವಲ್ಪ ನನಗೆ ತಿಳಿಸಿ. ಅದರ್ವೈಸ್ ನಾನು ಮತ್ತೊಮ್ಮೆ ಅಂದರೆ ಮತ್ತಷ್ಟು ಇನ್ನಷ್ಟು ಸ್ವಲ್ಪ ಅಧ್ಯಯನ ಮಾಡಿಬಿಟ್ಟು ಇನ್ನಷ್ಟು ಹೆಚ್ಚಿನದಾಗಿ ನಿಮಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ದಯವಿಟ್ಟು ಲೈಕ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ. ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನಾನು ಒಬ್ಬ ವೈದಿಕ ಜ್ಯೋತಿಷಿಯಾಗಿರ್ತೇನೆ. ವೇದಿಕ ಆಸ್ಟ್ರಾಲಜರ್ ಅಂತಂದರೆ ನಿಮ್ಮ ಜಾತಕದಲ್ಲಿ ನೀವು ಪ್ರಾಬ್ಲಮ್ ಹೇಳ್ಕೋಬಾರ್ದು. ಸೊ ಏನು ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ ತೊಗೊಂಡು ನಾನೇ ಹೇಳಬೇಕು ಏನೇನು ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ, ಯಾವ ವಿಷಯದಲ್ಲಿ ತುಂಬ ತೊಂದರೆ ಅನುಭವಿಸ್ತಿದ್ದೀರಾ. ಸೊ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು ಕೆಲವೊಂದು ಪರಿಹಾರಗಳು. ಪರಿಹಾರ ಅಂತ ಹೇಳಿದ ತಕ್ಷಣ ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಬರ್ತಿದ್ದೇನೆ, ಮಂತ್ರಗಳಿಗೆ ಇರೋ ಶಕ್ತಿ ನಾವೇ ಕಷ್ಟಪಟ್ಬಿಟ್ಟು ಕೆಲವೊಂದು ಮಂತ್ರಗಳನ್ನು ಅಧ್ಯಯನ ಮಾಡ್ತಕ್ಕಂಥದ್ದು, ಬೆಳಗ್ಗೆ ಎದ್ದ ತಕ್ಷಣ ಆ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಕೆಲವೊಂದು ಮುಖ್ಯವಾಗಿರ್ತಕ್ಕಂತಹ ದಾನ ಆಗಿರ್ಬೋದು, ರುದ್ರಾಭಿಷೇಕ ಆಗಿರ್ಬೋದು, ಇದು ಯಾವ ಟೈಮಲ್ಲಿ ಮಾಡಿಸ್ಬೇಕು ಇದೆಲ್ಲ ಸೊ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸೊ ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಮತ್ತೊಮ್ಮೆ ಮತ್ತೊಂದು ನಿಮಗೆ ಒಂದು ವಿಷಯವನ್ನು ಹೇಳ್ತೇನೆ. ನಮ್ಮ ಜಾತಕ ಚಕ್ರದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ, ಗೋಚಾರದಲ್ಲೂ ಕೂಡ ಗುರುಬಲ ಇಲ್ಲ, ಶನಿಬಲ ಇಲ್ಲ ಅಂತಂದರೆ ಸಾಕಷ್ಟು ನಿಮಗೆ ತೊಂದರೆಗಳನ್ನು ನೀವು ಅನುಭವಿಸ್ತಾ ಹೋಗಬೇಕಾಗುತ್ತೆ. ಅದು ಯಾವ ವಿಚಾರದಲ್ಲಾದರೂ ಆಗಿರ್ಬೋದು. ನಿಮಗೆ ಒಳ್ಳೆ ಮಾರ್ಗದರ್ಶನ ಕೂಡ ಸಿಗೋದಿಲ್ಲ. ಅಂದರೆ ಜ್ಯೋತಿಷಿ ಹತ್ರ ಹೋದ್ರೂ ಅಲ್ಲಿ ನಿಮಗೆ ಅವರು ನಿಜ ಕರೆಕ್ಟಾಗಿ ಹೇಳಿದ್ರು ಕೂಡ ನೀವು ಅದನ್ನು ತಗೊಳೋದಿಲ್ಲ. ಸೊ ಈ ಥರ ಸಿಚುಯೇಷನ್ ಇರುತ್ತೆ. ಕರ್ಮ ಕರ್ಮಸ್ಯ ಕರ್ಮಭ್ಯ. ಸೊ ಕರ್ಮ ಫಲಿತಾಂಶಗಳನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಬಟ್ ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ನಾವು ಪರಿಹಾರಗಳನ್ನು ನಾವೇ ಕಷ್ಟಪಟ್ಟು ಮಾಡ್ಕೊಂಡು ಹೋಗೋದ್ರಿಂದ ಅದರಿಂದ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಮೊದಲನೇದಾಗಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ಜಿಲ್ ಜುಲೈ ತಿಂಗಳಿನಲ್ಲಿ ನೋಡಿ ಯಾವ ಗ್ರಹಗಳು ಪೂರ್ತಿಯಾಗಿ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ ಶನಿ ಮತ್ತು ಶುಕ್ರ ಸಂಪೂರ್ಣ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಸೂರ್ಯ ಅರ್ಧ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಮಿಶ್ರ ಫಲಿತಾಂಶಗಳು ಸೂರ್ಯ ಅಂದರೆ ಜುಲೈ ಹದಿನಾರನೇ ತಾರೀಕಿನ ತನಕ ಮಾತ್ರ ಸೂರ್ಯನ ಒಂದು ಶುಭ ಫಲಿತಾಂಶಗಳು ನಿಮಗೆ ಸಿಗುತ್ತೆ. ನೋಡಿ, ಈ ಒಂದು ಮಕರ ರಾಶಿಯವರಿಗೆ ಮುಖ್ಯವಾಗಿ ದ್ವಿತೀಯ ಭಾವದಲ್ಲಿ ರಾಹು ಮತ್ತು ಅಷ್ಟಮ ಭಾವದಲ್ಲಿ ಕುಜ ಕೇತು ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು ಅನುಭವಿಸಬೇಕಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ದುಂದು ವೆಚ್ಚ ಆಗಿರ್ಬೋದು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿರ್ಬೋದು. ಆಮೇಲೆ ಅಷ್ಟಮ ಸ್ಥಾನ, ಅಷ್ಟಮ ಸ್ಥಾನದಲ್ಲಿ ಕುಜ ಕೇತು ಇರುವಂಥ ಗ್ರಹಗಳು ಬಂದಾಗ ಆಕಸ್ಮಿಕ ದುರ್ಘಟನೆಗಳು ನಡೀತಕ್ಕಂಥದ್ದು, ಅನಾಹುತ ಅನಾಹುತಗಳು ಮಾಡ್ಕೊಳ್ತಕ್ಕಂಥದ್ದು. ಅಂದರೆ ವೆಹಿಕಲಲ್ಲಿ ಹೋಗ್ತಾ ಇರ್ತೀರಾ, ನಿಮ್ಮ ತಪ್ಪಿರೋದಿಲ್ಲ, ಯಾರೋ ಬಂದು ನಿಮ್ಗೆ ಏನೋ ಒಂದು ಇದು ಮಾಡಿಬಿಡ್ತಾರೆ, ಕೆಳಗಡೆ ಬಿದ್ದೋಗ್ಬಿಡ್ತೀರಾ, ಈ ಥರ ಸಿಚುಯೇಷನ್. ಅಷ್ಟಮ ಸ್ಥಾನದಲ್ಲಿ ಕುಜ ಕೇತು ಇರೋದ್ರಿಂದ ಯಾರಿಗಾದರೂ ಕುಜ ಮಹಾದಶ ಕೇತು ದಶ ನಡೀತಾ ಇದ್ದರೆ ದಯವಿಟ್ಟು ಅವರು ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಲಕ್ಷಾನುಗಟ್ಟಲೆ ಜನ ಇರ್ತಾರೆ, ಎಲ್ಲರಿಗೂ ಕೂಡ ಆಕ್ಸಿಡೆಂಟು ಅಥವಾ ತೊಂದರೆಗಳಾಗೋದಿಲ್ಲ. ದಶಾಭುಕ್ತಿ ಮೇಲೆ ತುಂಬ ಅದನ್ನು ನಾವು ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ಅಷ್ಟಮ ಸ್ಥಾನದಲ್ಲಿ ಕುಜ ಕೇತು, ಕೆ ಕುಜನ ವೀಕ್ಷಣೆ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ರಾಹು ಮೇಲೆ ಇರೋದ್ರಿಂದ ಸರಿಯಾದ ಟೈಮ್ಗೆ ಊಟ ಮಾಡೋಕ್ಕಾಗಲ್ಲ, ನಿದ್ರೆ ಮಾಡೋಕ್ಕಾಗಲ್ಲ, ದುಡ್ಡು ಹಣಕಾಸಿನ ವಿಚಾರದಲ್ಲಿ ಚಿಂತೆ ಹೆಚ್ಚಾಗ್ತಕ್ಕಂಥದ್ದು, ಕುಟುಂಬದ ವಿಚಾರದಲ್ಲಿ ಕಲಹಗಳು ಅಥವಾ ಏನೋ ತಿಳಿಯದ ನೋವು ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆ ಇರುತ್ತೆ. ಆದರೆ ನೋಡಿ, ಪಂಚಮಾಧಿಪತಿ ಪಂಚ ಶುಕ್ರ ಪಂಚಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಈ ತಿಂಗಳಿನಲ್ಲಿ ಒಂದು ರೆಕಗ್ನೈಸೇಷನ್ ಸಿಗುತ್ತೆ. ಇಷ್ಟು ದಿನ ಸಾಕಷ್ಟು ದಿನಗಳಿಂದ ಕೆಲಸವನ್ನು ಮಾಡ್ತಾ ಬ ಕೆಲಸವನ್ನು ಮಾಡ್ತಾ ಇದ್ದೀರಾ ಆಫೀಸಲ್ಲಿ, ಬಟ್ ರೆಕಗ್ನೈಸೇಷನ್ ಸಿಕ್ಕಿರೋದಿಲ್ಲ. ಸೊ ಅಂಥವರಿಗೆ ಈಗ ರೆಕಗ್ನೈಸೇಷನ್ ಸಿಗುತ್ತೆ. ಪಾಪ ಪರವಾಗಿಲ್ಲ, ಅವರು ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೇನಾದರೂ ಒಂದು ಸಿಂಪತಿ, ನಿಮಗೆ ನಿಮ್ಮ ಮೇಲೆ ಒಂದು ಸಿಂಪತಿ ಬರ್ತಾ ಹೋಗುತ್ತೆ ನಿಮ್ಮ ಹೈಯರ್ ಅಫಿಷಿಯಲ್ಸಿಂದ. ಈ ಥರ ಒಂದು ಸಿಚುಯೇಷನ್ ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿರೋದ್ರಿಂದ ನಿಮಗೆ ಒಂದು ಸಿಂಪತಿ ಬರುತ್ತೆ. ಮತ್ತು ಆಮೇಲೆ ಸಂತಾನದಿಂದ ಒಂದು ಒಳ್ಳೆಯ ಸಂತೋಷಕರವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಕೊಲೀಗ್ಸ್, ಆಫೀಸಲ್ಲಿರ್ತಕ್ಕಂತಹ ಸ್ತ್ರೀಯರು, ಏನು ಕೊಲೀಗ್ಸ್ ಇರ್ತಾರೆ ನಿಮಗೆ ಸ್ತ್ರೀಯರು, ಅವರಿಂದ ನೆರವು ಸಿಗ್ತಾ ಹೋಗುತ್ತೆ. ಇಷ್ಟು ದಿನ ನಿಮ್ಮ ಮೇಲೆ ಚಾಡಿ ಹೇಳೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಾ ಇದ್ರು, ಬಟ್ ಇನ್ನು ಮುಂದಕ್ಕೆ ಆ ಥರ ಇರೋದಿಲ್ಲ. ಒಂದು ರೆಕಗ್ನೈಸೇಷನ್, ಪಾಪ ಅಯ್ಯೋ ಪಾಪ ಅಂತಕ್ಕಂತಹ ಒಂದು ಒಂದು ಮಾತು ನಿಮಗೆ ನಿಮ್ಮ ಮೇಲೆ ಕೇಳಿ ಬರ್ತಾ ಹೋಗುತ್ತೆ. ಪಂಚಮ ಸ್ಥಾನದಲ್ಲಿ ಶುಕ್ರನ ಒಂದು ಸ್ಥಿತಿ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ತಂದುಕೊಡ್ತಾ ಹೋಗುತ್ತೆ. ಹಿಂದ್ಗಡೆ ನೀವು ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀರಾ ಅಥವಾ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅದು ಈ ಸಮಯದಲ್ಲಿ ಹಣ ಬರುವ ಸಾಧ್ಯತೆ ಇರುತ್ತೆ. ಬಟ್ ಹಣ ಬಂದರೂ ಕೂಡ ಅಷ್ಟಮ ಸ್ಥಾನದಲ್ಲಿ ಕುಜ ಇರೋದ್ರಿಂದ ಬೇಗನೆ ಖರ್ಚಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬಹುದು. ಗುರು ಬೇರೆ ಅಸ್ತಂಗತ ಆಗಿರೋದು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗ್ತಾ ಇರುತ್ತೆ. ನಿದ್ರಾಹೀನತೆ, ನಿದ್ರಾ ಭಂಗ ಆಗ್ತಕ್ಕಂಥದ್ದು, ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನು ನೀವು ಕೆಲಸ ಮಾಡ್ತಾ ಇರ್ತೀರಾ, ಆ ಕೆಲಸ ಎಲ್ಲ ಪ್ರತಿಯೊಂದು ಕೆಲಸ, ಅದು ಅಡುಗೆ ಕೆಲಸ ಆಗಿರ್ಬೋದು, ಆಫೀಸ್ ಕೆಲಸ ಆಗಿರ್ಬೋದು, ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಆದರೆ ಪಂಚಮ ಸ್ಥಾನದಲ್ಲಿ ಶುಕ್ರನ ಬ ಒಂದು ಸ್ಥಿತಿ ಇರೋದ್ರಿಂದ ಸ್ವಲ್ಪ ನಿಟ್ಟುಸಿರು ಬಿಡ್ತಾ ಹೋಗ್ತೀರಾ ಮಕರ ರಾಶಿಯವರು. ಸೊ ಅಂತಲೇ ಹೇಳ್ಬೋದು.
ಆಮೇಲೆ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಎಲ್ಲೋ ಒಂದು ಕಡೆ ಭಿನ್ನಾಭಿಪ್ರಾಯ ಬಂದ್ರೂ ಕೂಡ ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮಗೆ ಸೇವ್ ಮಾಡ್ತಾ ಹೋಗ್ತಾರೆ ಅಂತಲೇ ಅರ್ಥ. ಈ ಮಕರ ರಾಶಿಯವರು ಮಹಾಲಕ್ಷ್ಮಿ, ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ, ಓಂ ಶ್ರೀ ಮಹಾಲಕ್ಷ್ಮಿ ಮಹಾಲಕ್ಷ್ಮಿಯೈ ನಮಃ ಈ ಮಂತ್ರವನ್ನು ಹೇಳ್ಕೊಳೋದಕ್ಕೆ ಪ್ರಾರಂಭ ಮಾಡ್ಕೊಳ್ಳಿ. ಮತ್ತು ಮಹಾಲಕ್ಷ್ಮಿ ಅಮ್ಮನವರಿಗೆ ಮಲ್ಲಿಗೆ ಹೂವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ ಶುಕ್ರವಾರದ ದಿನ. ಮತ್ತು ಇನ್ನೂ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳು ಸಿಗಬೇಕು ಅಂದರೆ ಓಂ ಶುಕ್ರದೇವಾಯ ನಮಃ, ಓಂ ಶುಕ್ರದೇವಾಯ ನಮಃ, ಓಂ ಶುಕ್ರದೇವಾಯ ನಮಃ ಈ ಮಂತ್ರವನ್ನು ಪ್ರತಿನಿತ್ಯ ಒಂದು ನೂರ ಎಂಟು ಬಾರಿ ಪಠಣೆಯನ್ನು ಮಾಡ್ಕೊಳ್ತಾ ಬನ್ನಿ. ಮತ್ತು ಕೆಂಪು ವಸ್ತ್ರದಲ್ಲಿ ಹುರುಳಿಕಾಳು ಮತ್ತು ತೊಗರಿಬೇಳೆಯನ್ನು ಹುರುಳಿಕಾಳು ಮತ್ತು ತೊಗರಿಬೇಳೆಯನ್ನು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ದಾನವಾಗಿ ಮಂಗಳವಾರದ ದಿನ ಕೊಡಿ, ಅಥವಾ ನೆನೆ ಹಾಕಿ ಬೆಲ್ಲ ಮಿಶ್ರಣ ಮಾಡಿ ಎತ್ತುಗಳು ನಂದಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ಒಂದು ರಾಶಿ ಕುಂಭ ರಾಶಿ. ಈ ಕುಂಭ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ಸಂಪೂರ್ಣ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಶುಕ್ರ ನಿಮಗೆ ಸಂಪೂರ್ಣ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ, ಮತ್ತು ಗುರು ನಿಮಗೆ ಸಂಪೂರ್ಣ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ನೋಡಿ, ಈ ಈ ಕುಂಭರಾಶಿಯವರಿಗೆ ಇಷ್ಟು ದಿನದಿಂದ ತುಂಬ ದಿನದಿಂದ ವೆಹಿಕಲ್ ತಗೋಬೇಕು, ಒಂದು ಚಿಕ್ಕ ಬೈಕ್ ತಗೋಬೇಕು ಅಂತ ಆಸೆ ಇರುತ್ತೆ, ಅಥವಾ ಸ್ಕೂಟಿ ತಗೋಬೇಕು ಅಂತ ಹೆಣ್ಮಕ್ಳಿಗೆ ಆಸೆ ಇರುತ್ತೆ. ಅಂಥವ್ರಿಗೆ ಆಸೆ ನೆರವೇರುವ ಸಮಯ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಏನಾದರೂ ದುರಸ್ತಿ ಕಾರ್ಯ ಏನಾದರೂ ಇದ್ದರೆ ಅದಕ್ಕೆ ಹಣ ಖರ್ಚು ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಕಬೋರ್ಡ್ ಮಾಡಿಸ್ಬೇಕು ಅಥವಾ ಸೆಲ್ಫ್ ಮಾಡಿಸ್ಬೇಕು, ಈ ಥರ ಏನಾದರೂ ನೀವು ದುರಸ್ತಿ ಅಂದರೆ ನೀವು ಮನೆ ರಿಪೇರಿ ಮಾಡಿಸ್ಬೇಕು ಅನ್ನೋ ಹಾಗಿದ್ದರೆ ಅದು ಈ ಈ ಸಮಯದಲ್ಲಿ ಕ ಕನಸು ನೆರವೇರ್ತಕ್ಕಂತಹ ಒಂದು ಸಾಧ್ಯತೆ ಇರುತ್ತೆ. ಆಮೇಲೆ ಮನೆ ಖರೀದಿ ಮಾಡುವ ಸಮಯ ಅನ್ನೋ ಸಂಭವನೂ ಕೂಡ ಬರ್ತಾ ಇರುತ್ತೆ. ನಿಮ್ಮ ದಶಾಭುಕ್ತಿ ತುಂಬ ಮುಖ್ಯ. ಎಲ್ಲರಿಗೂ ಕೂಡ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಲಕ್ಷಾನ್ ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಮನೆ ಖರೀದಿ ಮಾಡುವ ಸಮಯ ಅಂತಂದು ಹೇಳ್ ಅಂತ ಹೇಳ್ತಾ ಇದ್ದೀನಿ ಅಂದರೆ ಎಲ್ಲರಿಗೂ ಒಂದೇ ಥರ ಇರುತ್ತೆ ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗ್ಬೇಡಿ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಶುಕ್ರನ ಸ್ಥಿತಿ ತುಂಬ ಚೆನ್ನಾಗಿದೆ. ವಾಹನ ಮನಸ್ಸೌಕರ್ಯ ಅಂದರೆ ಮನಸ್ಸಿನ ಒಂದು ಸೌಕರ್ಯ ಸಿಗ್ತಾ ಹೋಗುತ್ತೆ, ಮನಃಶಾಂತಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಶುಕ್ರನ ಉಪಸ್ಥಿತಿ ಚೆನ್ನಾಗಿದೆ. ಆದರೆ ದ್ವಿತೀಯ ಭಾವದಲ್ಲಿ ಶನಿ ಇರ್ತಕ್ಕಂಥದ್ದು, ನಿಮ್ಮ ರಾಶ್ಯಾಧಿಪತಿ ದ್ವಿತೀಯ ಭಾವದಲ್ಲಿ ಇರ್ತಕ್ಕಂಥದ್ದು, ಸಪ್ತಮ ಭಾವದಲ್ಲಿರ್ತಕ್ಕಂತಹ ಕುಜ ಅಷ್ಟಮ ದೃಷ್ಟಿಯಿಂದ ಶನಿಯನ್ನು ನೋಡ್ತಾ ಇದ್ದಾರೆ, ನಿಮ್ಮ ರಾಶ್ಯಾಧಿಪತಿಯನ್ನು ನೋಡ್ತಾ ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಪೋಲು ನಷ್ಟ ಉಂಟಾಗ್ತಕ್ಕಂಥದ್ದು. ಅಂದರೆ ನಷ್ಟ ಮೀನ್ಸ್ ಇಲ್ಲಿ ಏನೋ ಆಗ್ಬಿಡುತ್ತೆ ಅಂತ ಅರ್ಥ ಅರ್ಥ ಅಲ್ಲ, ನಿಮ್ಮ ದಶಾಭುಕ್ತಿನ ನೋಡ್ಕೋಬೇಕು, ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಯಾವ ರೀತಿ ನಷ್ಟ ಆಗುತ್ತೆ ಅಂತ. ಇಲ್ಲಿ ಚತುರ್ಥ ಭಾವದಲ್ಲಿ ಶುಕ್ರ ಇದ್ದಾನೆ, ಆಗಲೇ ಹೇಳಿದೆ ನಾನು ಮನೆ ದುರ ಮನೆ ದುರಸ್ತೀಕರಣ ಅಂತ ಹೇಳ್ಬಿಟ್ಟು, ಅದಕ್ಕೆ ಖರ್ಚು ಮಾಡ್ಬೋದು ಅಥವಾ ವೆಹಿಕಲ್ ತೊಗೋಬೋದು, ಈ ಥರ ಸಿಚುಯೇಷನ್, ಅಥವಾ ಲ್ಯಾಂಡ್ ತೊಗೋಬೋದು ಅಥವಾ ಮನೆ ತೊಗೋಬೋದು, ಈ ಥರ ಸಿಚುಯೇಷನ್. ಬಟ್ ಹುಷಾರಾಗಿರ್ಬೇಕಾಗಿರುತ್ತೆ. ಲ್ಯಾಂಡ್ ತೊಗೋಬೇಕಂದ್ರೂ ಸೈಟ್ ತೊಗೋಬೇಕಂದ್ರೂ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು, ಒಂದು ವೆಹಿಕಲ್ ತೊಗೋಬೇಕಂದ್ರೂ ಹುಷಾರಾಗಿ ನೋಡಿಕೊಂಡು ತೊಗೊಳ್ಳಿ. ಯಾವುದೋ ಸೆಕೆಂಡ್ ಹ್ಯಾಂಡ್ ವಾಹನ ತೊಗೊಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಈ ಥರ. ಮತ್ತು ಇಲ್ಲಿ ಸಪ್ತಮ ಭಾವದಲ್ಲಿ ಕುಜ ಕೇತು ಡೀಪ್ ಕಂಜಕ್ಷನ್ ಬೇರೆ ಆಗ್ತಾ ಇದ್ದಾರೆ ಈ ತಿಂಗಳಿನಲ್ಲಿ. ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಚು ತುಂಬ ಹುಷಾರಾಗಿರಬೇಕು. ಮೂರನೇ ವ್ಯಕ್ತಿನ ಬಿಡಿಸ್ಕೊಳೋದಕ್ಕೆ ಹೋಗಬೇಡಿ.
ಸೊ ಮೂರನೇ ವ್ಯಕ್ತಿ ಬಂದರೆ ನಿಮ್ಮ ಮೇಲೆ ಅಪ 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 ಅಂದರೆ ಅಪಾರ್ಥ ಮಾಡ್ಕೊಳೋದು, ಅಪವಾದ, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ದಯವಿಟ್ಟು ನಿಮ್ಮ ವೀಕ್ನೆಸ್ನ, ಗಂಡ ಹೆಂಡತಿ ಮಧ್ಯೆ ಏನು ವೀಕ್ನೆಸ್ಗಳಿದೆ ಅದನ್ನು ಯಾರ ಹತ್ರ ತೋರಿಸ್ಕೊಳೋದಕ್ಕೆ ದಯವಿಟ್ಟು ಹೋಗಬೇಡಿ. ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲೂ ಕೂಡ ಪಾರ್ಟ್ನರ್ ಜೊತೆ ಸ್ವಲ್ಪ ತೊಂದರೆಗಳು ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಇರುತ್ತೆ. ಸ್ವಲ್ಪ ಹುಷಾರಾಗಿರಿ. ಗುರು ಬೇರೆ ಅಸ್ತಂಗತ ಆಗಿರೋದ್ರಿಂದ ಗುರುಬಲ ಕಡಿಮೆ ಆಗ್ತಾ ಇರುತ್ತೆ. ಗುರು ಮತ್ತೆ ಅಸ್ತಂಗತ ತ್ಯಾಗ ಮಾಡಬೇಕು, ಅವಾಗ ಸ್ವಲ್ಪ ಸರಿ ಹೋಗುತ್ತೆ. ಶುಕ್ರನ ಸ್ಥಿತಿ ಏನಿದೆ, ಶುಕ್ರ ನಿಮಗೆ ಚೆನ್ನಾಗಿದೆ, ಶುಕ್ರ ಚೆನ್ನಾಗಿದ್ದಾರೆ, ಮತ್ತು ಸೂರ್ಯ ಬುಧನು ಕೂಡ ಚೆನ್ನಾಗಿದ್ದಾರೆ. ಸೊ ಇದರಿಂದನೂ ಕೂಡ ಸೂರ್ಯನ ಸ್ಥಿತಿ ಬುಧನ ಸ್ಥಿತಿನೂ ಕೂಡ ನಿಮಗೆ ಈ ತಿಂಗಳಿನಲ್ಲಿ ಸ್ವಲ್ಪ ತೊಂದರೆಯಿಂದ ಪಾರ್ ಮಾಡುತ್ತೆ. ಕ್ರಿಯೇಟಿವ್ ಥಾಟ್ಸ್ ಬೆಳೀತಾ ಹೋಗುತ್ತೆ. ನಿಮ್ಮ ಒಂದು ಯೋಚನೆ ಏನು ಆಲೋಚನೆ ಮಾಡ್ತೀರೋ ಅದೆಲ್ಲನೂ ಕೂಡ ಸ್ವಲ್ಪ ಸಕ್ಸಸ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಆದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ನಿಮ್ಮ ಗಂಡ ಹೆಂಡತಿ ಒಂದು ಮಧ್ಯೆ ಯಾರನ್ನು ಕೂಡ ಎಂಟ್ರಿ ಮಾಡಿಸ್ಕೊಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಈ ದಿನ ಅಂದರೆ ಈ ತಿಂಗಳು ಪೂರ್ತಿ ಕೂಡ ಸ್ವಲ್ಪ, ಈ ತಿಂಗಳು ಅಂತಂದಲ್ಲ, ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ತನಕ ಕೂಡ ಕುಂಭರಾಶಿಯವರು ಪ್ರತಿ ವಿಚಾರದಲ್ಲೂ ತುಂಬ ಹುಷಾರಾಗಿರಬೇಕು. ಸೊ ಈ ಶುಕ್ರನ ಸ್ಥಿತಿ ಚೆನ್ನಾಗಿದೆ, ಗುರುಬಲ ಇದೆ, ಅದು ಓಕೆ, ನಿಮಗೆ ಸ್ವಲ್ಪ ಪಾರ್ ಮಾಡುತ್ತೆ ಅಂತ ಹೇಳ್ಬೋದು. ಆದರೆ ನಿಮ್ಮ ರಾಶಿಯಾಧಿಪತಿ ಶನಿಯ ಮೇಲೆ ಕುಜನ ದೃಷ್ಟಿ ಸೆಪ್ಟೆಂಬರ್ ಹದಿಮೂರು ತನಕ ಇರುತ್ತೆ. ಸಾಕಷ್ಟು ನೀವೆಷ್ಟು ಹುಷಾರಾಗಿರ್ತೀರೋ ಅಷ್ಟು ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲಿ, ಮಾತಿನ ಒಂದು ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಮತ್ತು ಗಂಡ ಹೆಂಡತಿಯರ ವಿಚಾರದಲ್ಲಿ ಸಾಕಷ್ಟು ನೀವು ಹುಷಾರಾಗಿರೋದಕ್ಕೆ ನೀವು ಪ್ರಯತ್ನ ಮಾಡಿ. ಈ ಕುಂಭರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ, ತೊಗರಿಬೇಳೆ ಮತ್ತು ಹುರುಳಿ ಹುರುಳಿ ಕಾಳನ್ನು ನೆನೆ ಹಾಕಿ ಮಂಗಳವಾರ ಮಂಗಳವಾರ ಬೆಳಗ್ಗೆ ಎದ್ದ ತಕ್ಷಣ ಮೆತ್ತಗಾಗಿರುತ್ತೆ, ನೀರಲ್ಲಿ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಏನಾದರೂ ಇದ್ದರೆ ಒಂದು ಪಕ್ಷ ನಿಮ್ಮ ಸುತ್ತಮುತ್ತ, ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದರೆ ನೂರ ಎಂಟು ಪ್ರದಕ್ಷಿಣೆ, ನೂರ ಎಂಟು ಪ್ರದಕ್ಷಿಣೆ ಕೂಡ ಹೇಗೆ ಮಾಡ್ತೀರಾ ಅಂದರೆ ಕೆಂಪು ಹೂಗಳನ್ನು ತಗೊಳ್ಳಿ, ನೂರ ಎಂಟು ಕೆಂಪು ಹೂಗಳನ್ನು ತಗೊಳ್ಳಿ. ಒಂದೊಂದು ಪ್ರದಕ್ಷಿಣೆಗೆ ಒಂದೊಂದು ಕೆಂಪು ಹೂವನ್ನು ದೇವಸ್ಥಾನದ ಬಾಗಿಲ ಹತ್ರ ಇಡೋದಕ್ಕೆ ಪ್ರಯತ್ನ ಮಾಡಿ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ, ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ ಈ ಮಂತ್ರ ಹೇಳ್ಕೊಳ್ತಾ ನೀವು ನೂರ ಎಂಟು ಪ್ರದಕ್ಷಿಣೆ ಮಾಡಿ. ಗೋಚಾರದಲ್ಲಿರ್ತಕ್ಕಂತಹ ಸಪ್ತಮ ಭಾವಸ್ಥಿತ ಕುಜಕೇತು ಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಬಿಟ್ಟು ನೂರ ಎಂಟು ಪ್ರದಕ್ಷಿಣೆ ಮಾಡಿಕೊಂಡು ಬಂದು ಏನು ನೆನೆ ಹಾಕಿರ್ತೀರೋ ಹುರುಳಿಕಾಳು ಮತ್ತು ತೊಗರಿಬೇಳೆ ಬೆಲ್ಲ ಮಿಶ್ರಣ ಮಾಡಿ ಎತ್ತುಗಳಿಗೆ ನಂದಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. ಮಂಗಳವಾರ ಮಂಗಳವಾರ ಹುಷಾರಾಗಿ ಸೆಪ್ಟೆಂಬರ್ ಹದಿಮೂರು ತನಕ ಈ ಕೆಲಸವನ್ನು ಮಾಡ್ತಾ ಬನ್ನಿ. ಮತ್ತು ಕಾಲಭೈರವೇಶ್ವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಮತ್ತು ಕಾಲಭೈರವೇಶ್ವರ ಸ್ವಾಮಿಗೆ ಸ್ವಲ್ಪ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಾ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.